ತಕ್ಕವಾಗಿನೇ ಈ ವಿಷಯ ಇರ್ತದೆ.
ನಾವೀಗ ಬಳ್ಳಾರಿ ಜಿಲ್ಲಾ Hagari Bommanahalli ತಾಲೂಕಿನ ಹಂಪಸಾಗರಕ್ಕೆ ಬಂದಿದ್ದೀವಿ.
ಈ ಈ ಒಂದು ವಿಷಯ ಮಾತ್ರ
ಈ ಒಂದು ಹಂಪಸಾಗರಕ್ಕೆ ಬಂದ ಬರೋಕ್ಕೆ ಕಾರಣ ಏನಪ್ಪ ಅಂದರೆ, ಈ ಒಂದು ಹಂಪಸಾಗರದಲ್ಲಿ Hagari Bommanahalli ತಾಲೂಕಿನ ಎರಡನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ.
ಚರಂತಪ್ಪಜ್ಜನವರು ಅವರು ನಡೆದ್ರು, ನುಡಿದಂತೆ ನಡೆದ್ರು, ನಡೆದಂತೆ ನುಡಿದ್ರು, ನುಡಿದದ್ದನ್ನ ನಡೆಸಿದ್ರು.
ಅದು ಆ ಒಂದು ಸಂದರ್ಭದಲ್ಲಿ ಇಲ್ಲಿ ನಮ್ಮ ಗೆಳೆಯರಾದಂಥ ಎಂ ಪಿ ಎಂ ಮಂಜುನಾಥ್ ಅವರಿದ್ದಾರೆ.
ಸದ್ಗುರು ಮಹಾದೇವ ತಾತನವರು ಮತ್ತು ಚರಂತಪ್ಪಜ್ಜನವರು ನುಡಿದಂತೆ ನಡೆಸಿದವರು ಯಾರಾದರೂ ಈ ದಾರ್ಶನಿಕರು ಈ ಭಾಗದಲ್ಲಿ ಈ ಇದರಲ್ಲಿ ಕಾಣ್ತಾರೆ ಅಂತಂದ್ರೆ ಅವರು ಚರಂತಪ್ಪನವರು ಅನ್ನುವಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತಾ, ಇನ್ನು ಸಮಯ
ಅವರು ಈ ಒಂದು ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಾವೇನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕೇಳಿ ತಿಳ್ಕೊಳ್ಳೋಣ. ಸರ್, ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಇಲ್ಲೇ ಯಾಕೆ ತಾವು ಇಟ್ಕೊಂಡ್ರಿ, ಅಥವಾ ಇಲ್ಲಿ ಯಾಕೆ ಇದು ಇಲ್ಲಿದ ಒಂದು ಇತಿಹಾಸ ಏನು?
ಕನ್ನಡ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು ಇತ್ತೀಚೆಗೆ ಕೇವಲ ನಗರ ಮತ್ತು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಸಮ್ಮೇಳನಗಳನ್ನು ಮಾಡೋದ್ರಿಂದ ಅದು ಗ್ರಾಮಾಂತರ ಜನರಿಗೆ ಗೊತ್ತಾಗಲ್ಲ.
ಅಭಾವದಿಂದ ಇನ್ನು ಬಹಳ ವಿಷಯಗಳಿವೆ, ಆದ್ರೆ ಆಚರಣೆಗಳನ್ನ ಇನ್ನು ಕೆಲವೇ ವಿಚಾರಗಳು ಅದ್ಭುತವಾಗಿ ನಮ್ಮ ಗಂಗಾಮೂಲದ ಹೇಳೋದ್ರ ಮುಖಾಂತರ ಮುಗಿಸ್ತೀನಿ. ಇಲ್ಲಿ ಬಂದೀಪುರದಿಂದ ಈಚೆಗೆ ಮೋಡಿಹಳ್ಳಿ, ಏಣಿಗೆ ಬಸ್ಸಾಪುರ ಮತ್ತು ಬಸ್ಸಾಪುರ ಈ ಮೂರು ಗ್ರಾಮಗಳಲ್ಲಿ ಮೂರು ಗದ್ದಿಗೆಗಳಿವೆ.
ಈಗ ಹೋಬಳಿ ಹಂತದಲ್ಲಿ ತಾಲೂಕು ಸಮ್ಮೇಳನಗಳನ್ನ, ತಾಲೂಕು ಹಂತದಲ್ಲಿ ಜಿಲ್ಲಾ ಸಮ್ಮೇಳನಗಳನ್ನ, ಜಿಲ್ಲಾ ಹಂತದಲ್ಲಿ ರಾಜ್ಯ ಸಮ್ಮೇಳನಗಳನ್ನು ಮಾಡೋದ್ರಿಂದ ಪರಿಷತ್ತಿನ ಪರಿಚಯ ಜನರಿಗಾಗುತ್ತೆ.
ಒಂದು ಕಲ್ಯಾಣ ಸ್ವಾಮಿ ಗದ್ದಿಗೆ, ಒಂದು ರುದ್ರಸ್ವಾಮಿ ಗದ್ದಿಗೆ, ಒಂದು ಕರಿಬಸವೇಶ್ವರರ ಗದ್ದಿಗೆ.
ಅಲ್ಲಿರ್ತಕ್ಕಂಥ ಈ ಪರಿಷತ್ತಿನ ವಿಚಾರಗಳು, ಗೋಷ್ಠಿಗಳು ಎಲ್ಲ ಅವರಿಗೆ ತಿಳಿಯೋದ್ರಿಂದ ಪರಿಷತ್ತನ್ನು ಕೇಂದ್ರೀಕರಣ ಮಾಡೋದಕ್ಕಿಂತ ವಿಕೇಂದ್ರೀಕರಣ ಮಾಡಿ ಗ್ರಾಮಾಂತರ ಜನರಿಗೆ ಪರಿಷತ್ತಿನ ಧ್ಯೇಯೋದ್ದೇಶಗಳನ್ನು ತಿಳಿಸ್ಬೇಕನ್ನೋ ನಿಟ್ಟಿನಲ್ಲಿ ತಾಲೂಕು ಸಮ್ಮೇಳನವನ್ನು ಈ ಹಂಪಸಾಗರದಲ್ಲಿ ಹಾಕ್ಕೊಂಡಿದ್ದೇವೆ.
ಈ ಗದ್ದಿಗೆ ಹಿನ್ನೆಲೆಯ ಪರಂಪರೆಯನ್ನು ನಾವು ನಿತ್ಯ ಕೂಡ ಆಚರಣೆಗೊಳಪಡ್ತಕ್ಕಂಥ ಆ ಗದ್ದಿಗೆಗಳು ಎಲ್ಲರೂ ಪೂಜೆ ಮಾಡ್ತಾರೆ, ಅದರ ನೈವೇದ್ಯವನ್ನು ಬಳಸ್ತಾರೆ, ಅದರ ಮುಖಾಂತರ ನಮ್ಮ ಕಷ್ಟಗಳನ್ನ ಪರಿಹರಿಸ್ತಾರೆ.
ಭಾಳ ಇವತ್ತು ತಾವು ನೋಡ್ತಾ ಇದ್ದೀರಿ, ತುಂಬ ಖುಷಿ.
ಈ ಗದ್ದಿಗೆಗಳ ಮೂಲ ಪರಂಪರೆಯನ್ನು ನಾವು ನೋಡೋದಾದ್ರೆ,
ಯಾಕಂತ ಹೇಳಿದ್ರೆ ಜನರು, ಮಹಿಳೆಯರು ಎಲ್ಲ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಪುಸ್ತಕ ಮೇಳೆ ಮತ್ತು ಖಾದಿ ಬಟ್ಟೆ ಇದು ಸ್ಟಾಲು ಮತ್ತು ಉಪನ್ಯಾಸ, ಮೆರವಣಿಗೆ, ಅತ್ಯದ್ಭುತವಾದಂಥ ಸಮ್ಮೇಳನ.
ಕಲ್ಯಾಣ ಕ್ರಾಂತಿ ನಡೆದಾಗ ಉಳವಿ ಚನ್ನಬಸವಣ್ಣನವರು ಉಳವಿ ಚನ್ನಬಸವಣ್ಣನವರು ಕಲ್ಯಾಣ ಕ್ರಾಂತಿ ನಡೆದಾಗ ಉಳವಿ ಚನ್ನಬಸವಣ್ಣನವರು ಶರಣರ ದಂಡನ್ನ ಕಟ್ಟಿಕೊಂಡು ಬಂದಾಗ ಆ ಶರಣರ ದಂಡಿನಲ್ಲಿ ಬಂದಿರತಕ್ಕಂಥವ್ರು ಈ ಕಲ್ಯಾಣ ಸ್ವಾಮಿಗಳು ಮತ್ತೆ ರುದ್ರ ರುದ್ರ ಸ್ವಾಮಿಗಳು ಮತ್ತೆ ಕರಿಬಸವ ಸ್ವಾಮಿಗಳು ಅನ್ನುವಂತ ಮಾತನ್ನ ಹೇಳ್ತಾರೆ.
ಈ ಹಂಪಸಾಗರದ ಜನರು ಮತ್ತು ಶ್ರೀ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರು ಮತ್ತು ಮಹಾದೇವ ತಾತ ಸಿದ್ಧಲಿಂಗ ಸ್ವಾಮಿಗಳು ಎಲ್ಲರೂ ಒಡಗೂಡಿ, ಮಹೇಶ್ವರ ಅಜ್ಜನವರು ಎಲ್ಲರೂ ಒಡಗೂಡಿ ಅದ್ಭುತವಾದ ಯಶಸ್ವಿ ಸಮ್ಮೇಳನವನ್ನು ಇವತ್ತು ನಡೆಸ್ಕೊಟ್ಟಿದ್ದಾರೆ. ಇಂಥ ಸಮ್ಮೇಳನ ಈ ಹಿಂದೆ ಎಂದೂ ಆಗಿಲ್ಲ.
ಅಲ್ಲಿ ಕೂಡ ಆ ಒಂದು ಪರಂಪರೆ ಅಥವಾ ಗದ್ದಿಗೆ ಇದೆ.
ಜಿಲ್ಲಾ ಸಮ್ಮೇಳನ ಇಲ್ಲಿ ನಡೀತಿದೆ ಅಂತಕ್ಕಂಥ ಭಾವನೆಯನ್ನು ಇಲ್ಲಿ ಬಂದಂಥ ಸಾಹಿತ್ಯಾಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗಾಗಲೇ ಸಮಯದ ಕೊಟ್ಟದ ಆದ್ರೂ ಬಿಡೋದಿಲ್ಲ, ಮುಗಿಯೋದಿಲ್ಲ.
ಸರ್, ಇದಕ್ಕೆ ಮುಂಚಿತವಾಗಿ ಅಂದರೆ ಕೆಲ ದಿನಗಳ ಹಿಂದಷ್ಟೇ ಈ ಒಂದು ಪಕ್ಕದ ಅಡ ಹಡಗಲಿ ಪಟ್ಟಣದಲ್ಲಿ ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೆದಿತ್ತು.
ಆಗ ಮಾತಾಡೋದು ಸ್ವಲ್ಪ ಅನ್ನೋದನ್ನ ತಿಳಿಪಡಿಸ್ತಾ ಒಂದು ಅದ್ಭುತ
ನಡೆದಿತ್ತು.
ಆ ಒಂದು ಕಂಪು ಮಾಸುವ ಮುನ್ನವೇ ಈ ಒಂದು ಹಂಪಸಾಗರದಲ್ಲಿ ಸಾಹಿತ್ಯಗಳು ಸಾಹಿತಿಗಳಾಗಿರ್ಬೋದು, ಸಾಹಿತ್ಯಾಸಕ್ತರು ಬಂದು ಇಲ್ಲೆಲ್ಲ ಮಾಡಿದ್ದಾರೆ.
ಆಚರಣೆ ನಮ್ಮ ಏಣಿಗೆ ಬಸ್ಸಾಪುರ ಇಲ್ಲಿದೆ, ಕರಿಬಸವೇಶ್ವರ ಗದ್ದಿಗೆಯಲ್ಲಿ ಎಲ್ಲ ವರ್ಗದ ಜನರಿದ್ದಾರೆ.
ಆದರೆ Hagari Bommanahalli ಯಲ್ಲಿ ಯಾಕೆ ಮಾಡಲಿಲ್ಲ ಅನ್ನೋ ಉದ್ದೇಶಕ್ಕೆ ಕೆಲವರ ಒಂದು ವಾದ ಇದೆ.
ಅಲ್ಲಿ ಶ್ರಾವಣ ಮಾಸದ ದಿವಸ,
ತಾವು
ಕೆಲವರು ಕೆಲವರು ಕೇಳಿದರು, ನಾನು ಆಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದೆ, Hagaribommanahalli ಯಲ್ಲಿ ನೀವು ಯಾಕೆ ಮಾಡಲಿಲ್ಲ ಅಂತ.
ಶ್ರಾವಣದ ಮಾಸದಲ್ಲಿ ಇಡೀ ಒಂದು ತಿಂಗಳು ಯಾರು ಮಾಂಸ ಮದ್ಯಗಳನ್ನ ಮುಟ್ಟೋದಿಲ್ಲ. ಉಪಸಂಸ್ಕೃತಿಯ ಜನರಿದ್ರು ಕೂಡ, ಕೆಳ ವರ್ಗದ ಜನರಿದ್ರು ಕೂಡ, ದಲಿತರಿದ್ದಾರೆ, ಎಲ್ಲ ವರ್ಗದ ಜನರ ಊರಲ್ಲಿದ್ರು ಕೂಡ ಆ ಬಸವೇಶ್ವರನ ಕರ್ತೃಗದ್ದಿಗೆ ಏನಿದೆ ಆ ಆಚರಣೆಯಲ್ಲಿ ಒಂದು ತಿಂಗಳ ಮದ್ಯ ಮಾಂಸವನ್ನ ನಿಷೇಧ, ಯಾರು ಕೂಡ ಮುಟ್ಟುವುದಿಲ್ಲ ಅನ್ನುವಂತ ಸತ್ಯ ಇದೆ.
ತಾಲೂಕು ಹಂತದಲ್ಲಿ ಮಾಡೋದಕ್ಕಿಂತ ಅದನ್ನು ಈ ಹೋಬಳಿ ಹಂತದಲ್ಲಿ ಮಾಡಿದರೆ ನೋಡ್ರಿ, ಈಗ ಹಂಪಸಾಗರ ಜನ ಅಲ್ಲಿ ಬಂದು ಭಾಗವಹಿಸೋಕೆ ಆಗ್ತಿದ್ದಿಲ್ಲ. ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನ ಎಲ್ಲ ಬಂದು ಭಾಗವಹಿಸ್ತಾರೆ. ಆದರೆ ಅದೇ ರೀತಿ ಪರಿಷತ್ತನ್ನು ಕೇಂದ್ರವಾಗಿ ಇಟ್ಕೊಳ್ದೇನೆ ಅದು ವಿಕೇಂದ್ರೀಕರಣ ಆಗಬೇಕು, ಗ್ರಾಮಾಂತರ ಭಾಗಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಮಾಡಿದ್ದೀವಿ.
ಇದು ಆಚರಣೆ, ಆ ಅಂತ ಒಂದು
ತುಂಬ ಸಹಕಾರ ಚೆನ್ನಾಗಿ ಸಿಕ್ಕಿದೆ ಇದರಲ್ಲಿ.
ಅಂದರೆ ಕೇವಲ ನಗರದ ನಗರದಲ್ಲಿ ಮಾತ್ರ ಅಷ್ಟೇ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಸಾಹಿತ್ಯ ಅಭಿಮಾನಿಗಳು ಇರಬೇಕು,
ಆಚರಣೆಗಳು ನಮ್ಮಲ್ಲಿ ರೂಢಿಗೆ ಬರಬೇಕಾಗಿದೆ. ಈ ಒಂದು ಆಚರಣೆ ಕೂಡ ಅಲ್ಲಿದೆ. ಇನ್ನು ದೊಡ್ಡ ಬಸವೇಶ್ವರರ
ಹೋಗ್ಬೇಕು.
ಇರ್ತಾರೆ.
ಗದ್ದಿಗೆ ಇದೆ.
ಆ ಒಂದು ಸಾಹಿತ್ಯವನ್ನು ಪ್ರತಿಯೊಬ್ಬರಿಗೂ ಉಣಬಡಿಸಬೇಕು ಅನ್ನೋ
ಆ ದೊಡ್ಡ ಬಸವೇಶ್ವರರ
ಹೌದು
ಉದ್ದೇಶದಿಂದ
ಮೂಲ ಸ್ಥಳ
ಹೌದು ಹೌದು
ಇಲ್ಲಿ ಈ ರೀತಿ ಒಂದು ಆಯೋಜನೆ ಮಾಡಿದೆ.
ಸೋಗಿ ಹತ್ತಿರ ಇರ್ತಕ್ಕಂಥ ಉಗುಲೂರು ಅನ್ನುವಂಥದ್ದಿದೆ.
ಮಾಡಿದ್ವಿ.
ಬಹುಶಃ ಸಮಯ ಹೇಳಿದ್ರಿಂದ ನಾನು ಬಿಡ್ತೀನಿ.
ಓಕೆ, ಈ ಒಂದು ಮನದಾಳದ ಮಾತು ಎಂ ಪಿ.
ಇನ್ನು ಕೊನೆಯದಾಗಿ ಅವರಿಗೆ ಎಡೆ ಮಾಡಿಕೊಡ.